ಹಾಯ್ ನಮಸ್ಕಾರ. ಇವತ್ತು ನಾನು ಮೂಲಂಗಿ ಪಚಡಿ ಮಾಡತ್ತೀನಿ. ಇಲ್ಲಿ ನೋಡಿ, ಮೂಲಂಗಿ ಸೌತೆಕಾಯಿ ಎಲ್ಲ ತೊಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಒಂದು ಈರುಳ್ಳಿ ಇಟ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿನಿ. ಇವಾಗ ಮೂಲಂಗಿಯನ್ನು ಹೆರ್ಚಾಕತ್ತೀನಿ, ಅಂದ್ರೆ ತುರಿಯಾತೀನಿ. ಇವಾಗ ನೋಡಿ, ಮೂಲಂಗಿ ಎಲ್ಲ ತುರಿದು ಇಟ್ಕೊಂಡಿನಿ, ಹೆರ್ ಇಟ್ಕೊಂಡಿನಿ. ಇವಾಗ ಕ್ಯಾರೆಟನ್ನು ತುರಿಯಾತೀನಿ. ಕ್ಯಾರೆಟು ಮೂಲಂಗಿ ನಾನು ಅರ್ಧ ಅಷ್ಟು ತೊಗೊಂಡಿನಿ ಸ್ವಲ್ಪ. ಇವಾಗ ನೋಡಿ, ಕ್ಯಾರೆಟನ್ನು ತುರಿದು ಇಟ್ಕೊಂಡಿನಿ. ಇವಾಗ ಸೌತೆಕಾಯನ್ನು ಎರಡು ಭಾಗ ಕಟ್ ಮಾಡಿ ಸೌತೆಕಾಯನ್ನು ತುರಿಯಾಕತ್ತೀನಿ. ಇವಾಗ ನೋಡಿ, ಸೌತೆಕಾಯಿನ ತುರಿದು ಇಟ್ಕೊಂಡಿನಿ. ಇಲ್ಲಿ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋಬೋದು ಸಣ್ಣಂಗೆ, ಇಲ್ಲಿ ಇಲ್ಲಿಕಂದ್ರೆ ಪೇಸ್ಟ್ ಮಾಡಿ ಹಾಕೋಬೋದು. ನಾನು ಪೇಸ್ಟ್ ಮಾಡಿ ಹಾಕೋತೀನಿ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಐದು ಮೆಣಸಿನ್ಕಾಯನ್ನು ಹಾಕೊಂಡಿನಿ ನಾನು. ಹಾಕಿಬಿಟ್ಟು ಒಂದು ಬೆಳ್ಳುಳ್ಳಿ ಹಾಕೊಂಡಿನಿ. ಇದ್ರೊಳಗೆ ಸ್ವಲ್ಪ ಜೀರಿಗೆಯನ್ನು ಹಾಕೊಳಕತ್ತೀನಿ. ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ಮ್ಯಾಗ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನ ಮಿಕ್ಸಿಗೆ ಹಾಕೊಂಬರ್ಬೇಕು. ಅವಳು ಜೋಳ ಮಾಡ್ಕೊಂಬರ್ಬೇಕು ಪೇಸ್ಟ. ನೋಡಿ, ಇವಾಗ ಇದನ್ನ ಮಿಕ್ಸಿಗೆ ಹಾಕೊಂಬಂದಿನಿ ನಾನು. ಈ ಥರ ಆಗೈತಿ. ಇಲ್ಲಿ ಸೈಡಿಗೆ ಇಟ್ಕೊಂಡಿನಿ ನಾನು. ಇಲ್ಲಿ ಒಂದು ಬೌಲ್ ತೊಗೊಂಡಿನಿ, ಅದಕ್ಕೆ ಮೂಲಂಗಿ ಹೆರ್ಚಿಟ್ಕೊಂಡು ಮೂಲಂಗಿಯನ್ನು ಹಾಕ್ಕೊಳಕತ್ತೀನಿ. ಈ ಮೂಲಂಗಿಯನ್ನು ನೀರೆಲ್ಲ ಹಿಂಡಿಬಿಟ್ಟು ಹಾಕ್ಕೋಬೋದು. ಇಲ್ಲಿ ಅದು ಉಪ್ಪು ಹಾಕೋಣಂದ್ರೆ ನೀರು ಬಿಡ್ತೈತಿ. ಇವಾಗ ನೋಡಿ, ಕ್ಯಾರೆಟ್ ಹಾಕೊಳಕತ್ತೀನಿ ನಾನು. ಇವಾಗ ಸೌತೆಕಾಯಿ ತುರಿದಿಟ್ಕೊಂಡಿದ್ದೆ, ಸೌತೆಕಾಯಿ ಹಾಕ್ಕೊಳಕತ್ತೀನಿ. ಇದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಈರುಳ್ಳಿ. ಈರುಳ್ಳಿಯನ್ನು ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದಕ್ಕೆ ಹಸಿ ಖಾರ ಹಾಕ್ಕೊಳಕತ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದನ್ನ ಮಿಕ್ಸ್ ಮಾಡತ್ತೀನಿ.
ಇದ್ರೊಳಗೆ ಸ್ವಲ್ಪ ಒಗ್ಗರಣೆ ಕೊಟ್ಟರು ಅದು ತಿನ್ ಅದು ಚಲೋ ಇರುತ್ತೆ. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿದ್ದು ನಾನು ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ನೋಡಿ ಮೂಲಂಗಿ ಪಚಡಿ ರೆಡಿ ಆಯ್ತು. ಇದನ್ನು ನಾನು ರೊಟ್ಟಿ ಜೊತೆ ಮಾಡಿದ್ನಿ. ಇವಾಗ ಒಂದು ಪ್ಲೇಟಿಗೆ ಹಾಕೋಕತ್ತೀನಿ ನೋಡಿ. ಮೂಲಂಗಿಯನ್ನು ಸ್ವಲ್ಪ ದಿನ ತಿನ್ಬೇಕು ನಾವು, ಅಂದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೂಲಂಗಿ ತಿನ್ನೋದ್ರಿಂದ. ಅದ್ರ ಜೊತೆ ಸ್ವಲ್ಪ ಮೊಸರು ಹಾಕ್ಕೊಂಡೀನಿ ನಾನು, ಹಾಕೀನಿ. ಇದ್ರ ಜೊತೆ ನಾನು ಮೂಲಂಗಿ ಪಚಡಿ ಜೊತೆ ರೊಟ್ಟಿ ಮಾಡಿದ್ದು ನಾನು. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನೋಕೆ ಮಸ್ತ್ ಇರುತ್ತೆ. ಈ ಈ ಥರ ಪಚಡಿ ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತಾರೆ ನೋಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.